ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯ ಅಧ್ಯಕ್ಷ ಸ್ಥಾನಕ್ಕೆ ಕೊನೆಗೂ ಹೈಕಮಾಂಡ್ ಒಂದು ಹೆಸರನ್ನ ಫೈನಲ್ ಮಾಡಿದೆ. ರಾಜ್ಯ ಬಿಜೆಪಿಯಲ್ಲಿರುವಂತಹ ಈ ಜಟಾಪಟಿಯನ್ನ ಕ್ಲಿಯರ್ ಮಾಡೋದಕ್ಕೆ ಈಗ ಹೈಕಮಾಂಡ್ ಅಳೆದು ತೂಗಿ ಒಂದು ಹೆಸರನ್ನ ಫೈನಲ್ ಮಾಡಿದೆ. ಸುಮ್ಮನೆ ಆ ಹೆಸರನ್ನ ಫೈನಲ್ ಮಾಡಿಲ್ಲ, ವಿತ್ ಫಾರ್ಮುಲಾ ಆ ಹೆಸರನ್ನ ಫೈನಲ್ ಮಾಡಿದೆ. ಏನು ಆ ಫಾರ್ಮುಲಾ ಅಂದರೆ, ಒಂದು ಯಡಿಯೂರಪ್ಪನವರು ಒಪ್ಪಬೇಕು ಮತ್ತು ರೆಬಲ್ಸ್ ಟೀಮ್ನವರು ಕೂಡ ಒಪ್ಪಬೇಕು. ಆ ನಂತರ BJP ಮತ್ತು JDS ಮೈತ್ರಿಯನ್ನ ಸರಿಯಾಗಿ ಸುಧಾರಿಸಿಕೊಂಡು ಹೋಗಬೇಕು ಮತ್ತು ಕರ್ನಾಟಕದಲ್ಲಿ ಪಕ್ಷವನ್ನು ಸಂಘಟನೆ ಮಾಡುವಂತಹ ಒಬ್ಬ ನಾಯಕ ಬೇಕು, ಒಂದು ನಾಯಕತ್ವ ಬೇಕು. ಹಾಗಾಗಿ ಈ ಎಲ್ಲದಕ್ಕೂ ಕೂಡ ಸರಿಹೊಂದುವಂತಹ ಒಂದು ಹೆಸರನ್ನು ಈಗ BJP high command already final ಮಾಡಿದೆ. ಇನ್ನೇನು ಈ ವಾರದ ಅಂತ್ಯದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಈ ಹೆಸರು ಘೋಷಣೆ ಆಗಲಿದೆ. ಹಾಗಾದರೆ BJP high command final ಮಾಡಿರುವಂತಹ ಆ ಹೆಸರು ಯಾವುದು ಮತ್ತು ಯಡಿಯೂರಪ್ಪನವರನ್ನ ಸಮಾಧಾನ ಪಡಿಸಿದ್ದು ಹೇಗೆ, ಅದರ ಜೊತೆ ಜೊತೆಗೆ ಗೆಳೆಯರೆ ಈ ಒಂದು ರೆಬಲ್ಸ್ ಟೀಮ್ನವರು ಕೂಡ ಈ ಹೆಸರನ್ನ ಒಪ್ಪಿದ್ದು ಹೇಗೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳೇನು ಕಡಿಮೆ ಇರಲಿಲ್ಲ, ಬಹಳಷ್ಟು ಜನ ಆಕಾಂಕ್ಷಿಗಳಿದ್ರು. ಒಬ್ಬರಾದ ಮೇಲೆ ಒಬ್ಬರ ಹೆಸರುಗಳು ಕೇಳಿ ಬರ್ತಾ ಇತ್ತು. ಆರಂಭದಲ್ಲಿ ಸುನಿಲ್ ಕುಮಾರ್ ಅವರು ಆಕಾಂಕ್ಷಿಯಾಗಿದ್ದರು, ಆ ನಂತರದಲ್ಲಿ ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಆಕಾಂಕ್ಷಿಯಾಗಿದ್ದರು, ಮತ್ತೊಂದು ಕಡೆ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದರು, ಮತ್ತೊಂದು ಕಡೆ CT Ravi ಅವರು ಆಕಾಂಕ್ಷಿಯಾಗಿದ್ದರು. ಇದೆಲ್ಲದರ ನಡುವೆ ಎಲ್ಲೋ ಒಂದು ಕಡೆ ನನ್ನ ಹೆಸರು ಇರಲಿ ಅಂತ ಪ್ರತಾಪ್ ಸಿಂಹ ಅವರು ಕೂಡ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದರು. ಅದರ ಜೊತೆಗೆ ಕುಮಾರ್ ಬಂಗಾರಪ್ಪ ಆಕಾಂಕ್ಷಿಯಾಗಿದ್ದರು. ಈ ರೀತಿಯಾಗಿ ಹೇಳ್ತಾ ಹೋದರೆ ಇರೋರು ಎಲ್ಲರೂ ಕೂಡ ಆಕಾಂಕ್ಷಿಯಾಗಿದ್ದರು. ಆದರೆ ಈಗ BJP high command ಮಣೆ ಹಾಕಿದ್ದು ಯಾರು ಈ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣು ಇಟ್ಟಿರಲಿಲ್ವೋ, ಯಾರು ಈ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಆಗಿರಲಿಲ್ವಲ್ಲ ಅಂಥವರ ಹೆಸರನ್ನು ಫೈನಲ್ ಮಾಡಿದೆ. ಅದಕ್ಕೂ ಕೂಡ ಒಂದು ರೀಸನ್ ಇದೆ. ಏನು ಆ ರೀಸನ್ ಅಂದರೆ, ಒಂದು ಯಡಿಯೂರಪ್ಪನವರು ಒಪ್ಪಬೇಕು. ಯಡಿಯೂರಪ್ಪನವರು ಒಪ್ಪಬೇಕು ಅಂತ ಅಂದರೆ ಅವರಿಗೆ ಬೇಕಾಗಿದ್ದೇನು, ಈ ರೆಬಲ್ಸ್ ಟೀಮ್ನವರು ಯಾರು ಕೂಡ ರಾಜ್ಯಾಧ್ಯಕ್ಷರು ಆಗಬಾರ್ದು. ಯಾಕೆಂದರೆ ಅವರ ವಿರೋಧಿ ಬಣ ಬಂದು ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕುಳಿತುಕೊಂಡ್ರೆ ಮುಂದೆ ವಿಜಯೇಂದ್ರಗೆ ಮುಂದೆ ಬಿಜೆಪಿಯಲ್ಲಿ ಅಥವಾ ರಾಜ್ಯದಲ್ಲಿ ಕಷ್ಟ ಎದುರಾಗಬಹುದು. ಹಾಗಾಗಿ ವಿರೋಧಿಗಳ ಬಣ ಯಾರು ಇದ್ರಲ್ಲ ಈ ರೆಬಲ್ಸ್ ಟೀಮ್ನವರು, ಅವರು ಬಂದು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕುಳಿತುಕೊಳ್ಳಬಾರ್ದು ಅನ್ನೋದಿತ್ತು. ಹಾಗಾಗಿ ಯಡಿಯೂರಪ್ಪನವರು ವಿಜಯೇಂದ್ರ ಅವರನ್ನೇ ಉಳಿಸ್ಕೊಳ್ಬೇಕು ಅಂತ ತುಂಬ ಅಂದರೆ ತುಂಬಾನೇ ಪ್ರಯತ್ನ ಪಟ್ಟರು. ಹಾಗಾಗಿಯೇ ಹೈಕಮಾಂಡ್ ಆಯಿತು ಯಡಿಯೂರಪ್ಪನವರ ಮಾತನ್ನ ಕೇಳಿ Yatnal ಅವರನ್ನ ಉಚ್ಚಾಟನೆ ಮಾಡಿದ್ರು. Yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ Yatnal ಅವರ ಬೆಂಬಲವಾಗಿ ಯಾರ್ಯಾರು ತಟಸ್ಥರು ಅಂತ ಇದ್ರಲ್ಲ ಅವರೆಲ್ಲರೂ ಕೂಡ ವಿಜಯೇಂದ್ರ ಅವರ ವಿರುದ್ಧವಾಗಿ ತಿರುಗಿ ಬಿದ್ರು. ವಿಜಯೇಂದ್ರ ಅವರ ವಿರುದ್ಧವಾಗಿ ಅವರೆಲ್ಲ ತಿರುಗಿ ಬಿದ್ರು ಅಂದ್ರೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡಿದ್ರು. ಇಷ್ಟು ದಿನ ಯಡಿಯೂರಪ್ಪನವರ ಮೇಲೆ ಗೌರವದಿಂದ ಇದ್ದೀವಿ ಅಂತ ಹೇಳ್ಕೊಳ್ತಾ ಇದ್ರು. ಆದರೆ ಯಾವಾಗ Yatnal ಉಚ್ಚಾಟನೆ ಆಯ್ತಲ್ಲ ಆಗ ಎಲ್ಲರೂ ಕೂಡ ವಿಜಯೇಂದ್ರ ನಾಯಕತ್ವಕ್ಕೆ ಅಪಸ್ವರವನ್ನು ಎತ್ತೋದಕ್ಕೆ ಶುರು ಮಾಡಿದ್ರು. ಆಗ ಬಿಜೆಪಿ ಹೈಕಮಾಂಡ್ ಇಲ್ಲ, ಇದಕ್ಕೆ ಮದ್ದು ಅರಿಲೇಬೇಕು ಅಂತ ಯೋಚನೆ ಮಾಡಿ ಅಳೆದು ತೂಗಿ ಒಂದು ಹೆಸರನ್ನ ಫೈನಲ್ ಮಾಡಿದೆ. ಈಗ ಯಡಿಯೂರಪ್ಪನವರನ್ನೇನೋ ರೆಬಲ್ಸ್ ಟೀಮ್ನಿಂದ ನೀವ್ಯಾರೂ ಕೂಡ ರಾಜ್ಯಾಧ್ಯಕ್ಷರು ಆಗೋದಿಲ್ಲ ಅಂತ ಹೇಳಿ ಯಡಿಯೂರಪ್ಪನವರ ಮನಸ್ಸನ್ನ ಒಲಿಸಿದ್ರು. ಅದರ ಜೊತೆಗೆ ಬೇರೆ ಬೇರೆ ಆಫರ್ಗಳನ್ನು ಕೊಟ್ಟರು. ಏನು ಆಫರ್ಗಳು ಅಂತ ಕೇಳೋದಾದರೆ, ಒಂದು ರಾಘವೇಂದ್ರ ಅವರನ್ನ ಕೇಂದ್ರದಲ್ಲಿ ಮಂತ್ರಿಯನ್ನಾಗಿ ಮಾಡ್ತೀವಿ ಅನ್ನುವಂತಹ ಒಂದು ಆಫರ್ ಕೊಟ್ಟರು. ಅದಾದ ಮೇಲೆ ವಿಜಯೇಂದ್ರ ಅವರನ್ನ ನಾವು ಇಲ್ಲಿ ಸುಮ್ಮನೆ ಕೂಡಿಸೋದಿಲ್ಲ, ಅವರಿಗೂ ಇಲ್ಲಿ ಒಂದು ಸ್ಥಾನಮಾನವನ್ನು ಕೊಡ್ತೀವಿ, ಅದು ಕೂಡ ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಡ್ತೀವಿ. ಏನು ರಾಜ್ಯದ ಕಾರ್ಯಾಧ್ಯಕ್ಷರನ್ನಾಗಿ ಮಾಡೋದು ಅಥವಾ ಪ್ರಚಾರ ಸಮಿತಿಯ ಅಧ್ಯಕ್ಷರು, ಈ ರೀತಿಯಾಗಿರುವಂತಹ ಬೇರೆ ಬೇರೆ ಸ್ಥಾನಗಳಿವೆ, ಅದನ್ನು ನಾವು ಕೊಡ್ತೀವಿ. ಆದರೆ ಅವರನ್ನು ಇಲ್ಲಿ ನಾವು ಸುಮ್ಮನೆ ಅಂತೂ ಕೂಡಿಸೋದಿಲ್ಲ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ BJP high command ಯಡಿಯೂರಪ್ಪನವ್ರಿಗೆ ಕೊಡ್ತು. ಹಾಗಾಗಿ ಯಡಿಯೂರಪ್ಪನವರು ಇನ್ನು ಆಗೋದೇ ಇಲ್ಲ ವಿಜಯೇಂದ್ರ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಡಿಸೈಡ್ ಮಾಡಿ ಅವರು ಈ ಎಲ್ಲ ಆಫರ್ಗಳಿಗೂ ಓಕೆ ಅಂದರು. ಅದಾದ ಮೇಲೆ ರೆಬಲ್ಸ್ ಟೀಮ್ನವ್ರನ್ನ ಒಪ್ಪಿಸಬೇಕಾಗಿತ್ತು. ರೆಬಲ್ಸ್ ಟೀಮ್ನವ್ರನ್ನ ಒಪ್ಪಿಸಿದ್ದು ಹೇಗೆ ಅಂದರೆ, ಅವರಿಗಿದ್ದಂತಹ ಒಂದು ಬೇಡಿಕೆ ಏನು ಅಂದರೆ, ನಮ್ಮಲ್ಲಿ ಯಾರಾದರೂ ಒಬ್ಬರು ಆಗಲಿ ಅಥವಾ ಬೇರೆ ಯಾರಾದರೂ ಆಗಲಿ ವಿಜಯೇಂದ್ರ ನಾಯಕತ್ವ ಬೇಡ ಅನ್ನುವಂತಹ ಒಂದು ಬೇಡಿಕೆ ಇತ್ತು. ಹಾಗಾಗಿ ವಿಜಯೇಂದ್ರ ಅವರ ನಾಯಕತ್ವದಿಂದ ಅವರನ್ನು ಕೆಳಗಡೆ ಇಳಿಸ್ತೀವಿ, ನಾವು ಹೇಳಿದಂತಹ ಹೆಸರನ್ನು ನೀವು ಒಪ್ಪಬೇಕು ಅನ್ನುವಂತಹ ಒಂದು ಕಂಡೀಷನನ್ನು ಹಾಕಿ ಈಗ ಎಲ್ಲವೂ ಕೂಡ ರಾಜಿ ಸಂಧಾನ ಎಲ್ಲ ಪ್ರಯತ್ನ ಆದರೂ ಕೂಡ ವಿಫಲ ಆದ ಮೇಲೆ ಈಗ ಒಂದು ಹೆಸರನ್ನು ಫೈನಲ್ ಮಾಡಿದೆ. ಅದರಲ್ಲೂ ಕೂಡ ಕೇಂದ್ರದ ಮಂತ್ರಿಗಳು ಕೂಡ ಈ ಹೆಸರಿಗೆ ಓಕೆ ಅಂದಿದ್ದಾರೆ. ಇವನ್ ಕುಮಾರಸ್ವಾಮಿ ಅವರು ಕೂಡ ಓಕೆ ಅಂದಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಅವರ ವಿಚಾರ ಯಾಕೆ ಅಂದರೆ, ಮುಂದಿನ ಚುನಾವಣೆಯಲ್ಲಿ ಒಂದು ಮೈತ್ರಿಯಾಗಿ ಹೋಗಬೇಕು, ಹಾಗಾಗಿ ಈ ಮೈತ್ರಿಯನ್ನು ಸರಿದೂಗಿಸಿಕೊಂಡು ಹೋಗಬೇಕು. ಸೊ ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಓಕೆ ಅಂದಿದ್ದಾರೆ. ಒಂದು ಆರ್ ಅಶೋಕ್ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಆರ್ ಅಶೋಕ್ ಅವರ ಹೆಸರಿಗೆ ಕುಮಾರಸ್ವಾಮಿ ಅವರು ಓಕೆ ಅನ್ಲಿಲ್ಲ. ಅವರವರ ಮಧ್ಯೆ ಅಲ್ಲಿ ಒಂಚೂರು ಬಿರುಕು ಅದೆಲ್ಲವೂ ಕೂಡ ಇದೆ. ಆನಂತರದಲ್ಲಿ ಅಶ್ವಥ್ ನಾರಾಯಣ ಅವರು ಕೂಡ ಆಕಾಂಕ್ಷಿಯಾಗಿದ್ದರು. ಸೊ ಅವ್ರಿಗೂ ಕೂಡ BJP high command ಮಣೆ ಹಾಕಿಲ್ಲ. ಸೊ ಈಗ ಕೊನೆಯದಾಗಿ BJP high command ಮಣೆ ಹಾಕಿದ್ದು ಯಾರಿಗೆ ಅಂತ ನೋಡೋದಾದರೆ, BJP high command ಈಗ ಮಣೆ ಹಾಕಿದ್ದು ಅರವಿಂದ್ ಬೆಲ್ಲದವರಿಗೆ ಮಣೆ ಹಾಕಿದೆ. ಅರವಿಂದ್ ಬೆಲ್ಲದವರಿಗೇ ಯಾಕೆ ಮಣೆ ಹಾಕಿದೆ ಅನ್ನೋದನ್ನ ನಾವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ಲೆಕ್ಕಾಚಾರ ಏನು ಅಂದರೆ, ಇಲ್ಲಿ ಜಾತಿ ಸಮೀಕರಣದ ಲೆಕ್ಕಾಚಾರವೂ ಕೂಡ ಇದೆ. ಈಗ ವಿಜಯೇಂದ್ರ ಅವರನ್ನ ಕೆಳಗಡೆ ಇಳಿಸಿದ್ರೆ ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ಮೇಲೆ ಒಂದಷ್ಟು ಪ್ರಭಾವವನ್ನು ಬೀರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದ್ವು. ಅದರ ಜೊತೆಗೆ ಈಗಾಗಲೇ Yatnal ಅವರನ್ನ ಉಚ್ಚಾಟನೆ ಮಾಡಿ ಒಂದು ಗುಂಪಿನ ವಿರೋಧವನ್ನು ಕೂಡ BJP ಈಗ ಕಟ್ಕೊಂಡಿದೆ. ಹಾಗಾಗಿ ಲಿಂಗಾಯತ ಸಮುದಾಯಕ್ಕೆ ಮತ್ತೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಟ್ಟರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಲೆಕ್ಕಾಚಾರವನ್ನು ಎಲ್ಲವೂ ಕೂಡ ಕ್ಯಾಲ್ಕುಲೇಟ್ ಮಾಡಿ ಎಲ್ಲವನ್ನೂ ಕೂಡ ಒಂದು ಕಡೆ ಒಗ್ಗೂಡಿಸಿ ನೋಡಿ ಅಳೆದು ತೂಗಿ ಕೊನೆಗೂ ಅರವಿಂದ್ ಬೆಲ್ಲದವರಿಗೆ ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮಣೆ ಹಾಕಿದೆ. ಇದು ಗೆಳೆಯರೆ, ನಿನ್ನೆ ಅರವಿಂದ್ ಬೆಲ್ಲದವರು ಮಾತನಾಡಿರುವಂತಹ ಮಾತನ್ನ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ. ಅರವಿಂದ್ ಬೆಲ್ಲದವರು ದೆಹಲಿಗೆ ಹೋಗಿದ್ರು. ಹಾಗೆ ಸುಖ ಸುಮ್ಮನೆ ಅರವಿಂದ್ ಬೆಲ್ಲದವರು ಆಗಾಗ ದೆಹಲಿಗೆ ಹೋಗೋದು, ಹೈಕಮಾಂಡ್ ಅವ್ರನ್ನ ಭೇಟಿಯಾಗೋದು, ಈ ತರಹದ್ದು ಯಾವುದು ಕೂಡ ಅವರು ಮಾಡೋದಿಲ್ಲ. ಸೈಲೆಂಟ್ ಆಗಿರುವಂತಹ ರಾಜಕಾರಣಿ ಮತ್ತು ತಮ್ಮ ಒಂದು ಕ್ಷೇತ್ರದಲ್ಲಿ ಏನೇನು ಕೆಲಸಗಳಾಗಬೇಕಲ್ಲ ಆ ಕೆಲಸವನ್ನು ಮಾಡಿಕೊಳ್ಳುವಂತಹ ರಾಜಕಾರಣಿ ಅರವಿಂದ್ ಬೆಲ್ಲದವರು. ಸೊ ಹಾಗಾಗಿ ಅವರು ಏಕಾಏಕಿಯಾಗಿ ದೆಹಲಿಗೆ ಹೋಗಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡಿತು. ಆನಂತರ ಅರವಿಂದ್ ಬೆಲ್ಲದವರು ಓಪನ್ ಆಗಿಯೇ ಹೇಳಿದ್ರು, ಇಲ್ಲ ನಾನು ನನ್ನ ವೈಯಕ್ತಿಕ ಕಾರಣಕ್ಕೆ ದೆಹಲಿಗೆ ಹೋಗಿದ್ದೆ, ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಅದೆಲ್ಲವೂ ಕೂಡ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ, ಹೈಕಮಾಂಡ್ ಏನೇ ಹೇಳಿದ್ರು ಅದಕ್ಕೆ ಓಕೆ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ರು. ಅಂದರೆ ಆಲ್ರೆಡಿ ಈಗ ಅರವಿಂದ್ ಬೆಲ್ಲದವರ ಜೊತೆಗೂ ಕೂಡ ಮಾತುಕತೆ ಆಗಿದೆ ಅನ್ನುವಂತಹದ್ದು ಸುದ್ದಿಯ ಮೂಲಗಳ ಮಾಹಿತಿ. ಒಟ್ಟಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಜಟಾಪಟಿ ಏನಿದೆಯಲ್ಲ, ಈಗ ಎಲ್ಲವೂ ಕೂಡ ಕ್ಲಿಯರ್ ಆಗೋದಕ್ಕೆ ಸಮಯವೂ ಕೂಡ ಹತ್ತಿರ ಬಂದಿದೆ. ಒಂದು ವೇಳೆ ಅರವಿಂದ್ ಬೆಲ್ಲದವರು ರಾಜ್ಯಾಧ್ಯಕ್ಷರಾದರೆ ಎಲ್ಲವೂ ಕೂಡ ಸರಿ ಹೋಗಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಕಾರ್ಯಕರ್ತರಿದ್ದಾರೆ. ಆನಂತರದಲ್ಲಿ ಈ ಹಿಂದೆ ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಇಲ್ಲಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರು. ಸೊ ಈ ಉತ್ತರ ಕರ್ನಾಟಕ ಭಾಗದವರು, ಉತ್ತರ ಕರ್ನಾಟಕ ಭಾಗದಲ್ಲಿ ಪಕ್ಷವನ್ನು ನೀಟಾಗಿ ಅವರು ಸಂಘಟನೆಯನ್ನು ಮಾಡ್ಕೊಂಡು ಬಂದರು. ಆ ಲೆಕ್ಕಾಚಾರವೂ ಕೂಡ ಇದರಲ್ಲಿದೆ. ಉತ್ತರ ಕರ್ನಾಟಕ ಭಾಗಕ್ಕೆ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಈ ಬಾರಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜೆಪಿ ಇದ್ದಂತಹ ಒಂದಷ್ಟು ವೋಟ್ ಬ್ಯಾಂಕ್ ಅವೆಲ್ಲವನ್ನೂ ಕೂಡ ಕಳೆದುಕೊಂಡಿದೆ. ನೀವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಲೋಕಸಭಾ ಎಲೆಕ್ಷನ್ನಲ್ಲಿ ನೋಡಬಹುದು, ನೀವು ಎಷ್ಟರ ಮಟ್ಟಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಅಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚು ಮಾಡಿಕೊಂಡಿತ್ತು. ಆ ಎಲ್ಲ ಲೆಕ್ಕಾಚಾರವೂ ಕೂಡ ಅರವಿಂದ್ ಬೆಲ್ಲದವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಬಿಜೆಪಿ ಹೈಕಮಾಂಡ್ ಈಗ ಒಂದು ಮನಸ್ಸನ್ನ ಮಾಡಿದೆ. ಈ ಎಲ್ಲ ಲೆಕ್ಕಾಚಾರಗಳಿಂದ ಅರವಿಂದ್ ಬೆಲ್ಲದವರು ನೂತನ ರಾಜ್ಯಾಧ್ಯಕ್ಷರಾಗಿ ಶೀಘ್ರದಲ್ಲೇ ಅಧಿಕಾರವನ್ನು ಸ್ವೀಕಾರ ಮಾಡಲಿದ್ದಾರೆ. ಒಂದು ವೇಳೆ ಅರವಿಂದ್ ಬೆಲ್ಲದವರು ರಾಜ್ಯಾಧ್ಯಕ್ಷರು ಆಗ್ತಾರೆ ಅಂದರೆ ಕುಮಾರಸ್ವಾಮಿ ಅವ್ರಿಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಒಂದು ಅಪಸ್ವರ ಇಲ್ಲ. ಅರವಿಂದ್ ಬೆಲ್ಲದವರ ಓಕೆ, ಯಾಕೆಂದರೆ ಕುಮಾರಸ್ವಾಮಿ ಅವರ ಜೊತೆಗೂ ಕೂಡ ಅವರು ಚೆನ್ನಾಗಿಯೇ ಇದ್ದಾರೆ. ಸೊ ಹಾಗಾಗಿ JDS ಮತ್ತು BJPಯ ಮೈತ್ರಿಯೂ ಕೂಡ ಚೆನ್ನಾಗಿ ಹೋಗುತ್ತೆ. ಒಂದು ಕಡೆಯಿಂದ ಯಡಿಯೂರಪ್ಪನವರನ್ನು ಕೂಡ ಸಮಾಧಾನ ಮಾಡಿದಾಗ ಆಯಿತು. ಏನು ರೆಬಲ್ಸ್ನ ಯಾರನ್ನು ತಂದು ರಾಜ್ಯಾಧ್ಯಕ್ಷ ಮಾಡದೇ ಇರೋದಕ್ಕೆ, ಆ ನಂತರದಲ್ಲಿ ಈ ಆಕಾಂಕ್ಷಿಗಳನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಅಲ್ಲಿ ಮತ್ತೆ ವಿಜಯೇಂದ್ರ ಅವರಿಗೆ ಅಸಮಾಧಾನ ಅವೆಲ್ಲವೂ ಕೂಡ ಶುರುವಾಗ್ತಾ ಇತ್ತು. ಮತ್ತೆ ಇದು ಇದೇ ತರಹ ಹೋಗ್ತಾ ಇತ್ತು. ಹಾಗಾಗಿ ಆಕಾಂಕ್ಷಿ ಅಲ್ಲದ ಅಚ್ಚರಿಯ ಆಯ್ಕೆಯನ್ನು ಈಗ BJP high command ಮಾಡಿದೆ. ಒಟ್ಟಾರೆಯಾಗಿ ಗೆಳೆಯರೆ, BJP high command ಒಂದು ಉತ್ತಮವಾದಂತಹ ನಿರ್ಧಾರವನ್ನು ತೆಗೆದುಕೊಂಡಿದೆ ಅನ್ನೋದು ನನ್ನ ವೈಯಕ್ತಿಕವಾದಂತಹ ಅನಿಸಿಕೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.